ಮಿನಿಟ್ಸ್ ಅಂತ ಅನ್ಕೊಂಡಿದೀನಿ. ಬಂದಿದ್ ಕೆಲ್ಸ ಎಲ್ಲ ಮುಗಿಸಿ ಇವಾಗ ನನ್ ಬಗ್ಗೆ ಯಾರೋ ಕೇಳ್ತಾ ಇದ್ರು.
ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೀವು ಇನ್ನೂ ಒಂದು ಕೆಟಿ ಸ್ಪೆಷಲ್.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೆರಡೂವರೆ. ತುಂಬಾ ಅರ್ಜೆಂಟಲ್ಲಿ ರೆಡಿಯಾಗಿ ಹೊರಟಿದ್ದೀನಿ ನಾನು. ಎಲ್ಲಿಗೆ ಅಂತ ನೀವು ಕೇಳ್ಬಹುದು, ಗ್ಯಾಸ್ ಆಫೀಸ್ ಕಡೆ ಹೋಗ್ತಾ ಇದ್ದೀನಿ. ನಾನು ಅಡ್ಗೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಕೂತಿದ್ದೆ. ಅಷ್ಟರಲ್ಲಿ ಇವ್ರು ಕಾಲ್ ಮಾಡಿದ್ರು, ನಾನು ಬರ್ತಾ ಇದ್ದೀನಿ, ಬೇಗನೆ ರೆಡಿ ಆಗು ಐದ್ ನಿಮಿಷದಲ್ಲಿ ಅಂತ ಹೇಳಿದ್ರು. ಸರಿ ಅಂತ ಒಂದು ಡ್ರೆಸ್ ಹಾಕೊಂಡು ಹೊರಟೆ ನಾನು. ನಮ್ಮನೆಯಿಂದ ಗ್ಯಾಸ್ ಆಫೀಸು ತುಂಬಾ ಏನ್ ದೂರ ಇಲ್ಲ, ಒಂದು ಟೆನ್ ಮಿನಿಟ್ಸ್ ಅಂತ ಅನ್ಕೊಂಡಿದೀನಿ. ಕರ್ಕಿನಾಕ ಹತ್ರ ಇರುವಂತದ್ದು ದೇವಿ ಕೃಪಾ. ನಮ್ಗೆ ಈ ಗ್ಯಾಸ್ ಬಂಕ್ ಬರತ್ತೆ. ಇವಾಗ ಹೈವೇನಲ್ಲಿ ಹೋಗ್ತಾ ಇದೀವಿ. ಇದು ಹೊನ್ನಾವರ ಟು ಕುಮಟಾ ಹೋಗೋ ರೂಟು, ಮೇನ್ ಹೈವೇ ಇದು. ಇವತ್ತು ಬಿಸಿಲು ಇರ್ಲಿಲ್ಲ, ಏನೋ ಒಂಥರ ಮೋಡದ ವಾತಾವರಣ. ಟೂ ಡೇಸ್ ಆಯ್ತು, ಚೆನ್ನಾಗಿದೆ. ಎಲ್ಲಾದ್ರೂ ಹೊರ್ಗಡೆ ಹೋಗುವಾಗ ಬಿಸ್ಲಂತ ಅನ್ಸೋದಿಲ್ಲ. ನಾವಿವಾಗ ಬಂದು ಬಂದಿದ್ ಕೆಲ್ಸ ಎಲ್ಲ ಮುಗಿಸಿ ಇವಾಗ ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ. ತುಂಬಾ ಅರ್ಜೆಂಟ್ ಅಲ್ಲಿ ಬಂದಿದ್ವಿ, ಅಂದ್ರೆ ಒಂದ್ ಗಂಟೆಗೆ ಕ್ಲೋಸ್ ಅಂತ ಹೇಳಿದ್ರು, ಆಮೇಲೆ ಮೂರ್ ಗಂಟೆಗೆ ಮತ್ತೆ ಓಪನ್ ಆಗತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಸೀದಾ ಬೇಕರಿ ಕಡೆ ಹೋಗ್ತಾ ಇದ್ದೀನಿ. ಪಾಪು ತುಂಬಾ ದಿನದಿಂದ ಜ್ಯೂಸ್ ಕೇಳ್ತಾ ಇದ್ದ, ಚಾಕ್ಲೇಟ್ ಮಿಲ್ಕ್ ಶೇಕ್ ಕೇಳ್ತಾ ಇದ್ದ, ಇರ್ಲಿಲ್ಲ ಅಲ್ಲಿ. ಹಾಗೆ ಒಂದು ಡೇರಿ ಮಿಲ್ಕ್ ತಗೊಂಡೆ, ಇನ್ನ ಸ್ವಲ್ಪ ಶೇವ್ ತಗೊಂಡೆ ತಿನ್ನೋದಕ್ಕೆ ಅಷ್ಟೇನೆ. ಅಲ್ಲಿಂದ ಸೀದಾ ಪುರೋಹಿತ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ವಿ. ಇಲ್ಲಿ ಏನಕ್ ಬಂದಿದ್ದಂದ್ರೆ ನನ್ಗೆ ಸ್ಪಿಂಜ್ ಪೌಂಡ್ಸ್ ಬೇಕಾಗಿತ್ತು. ಹಾಗೆ ಈ ಸೀರೆಗೆ ರೆಡಿ ಕುಚ್ಚು ಬರತ್ತಲ್ವಾ, ಅದನ್ನ ನೋಡ್ತಾ ಇದ್ದೆ ನಾನು. ನನ್ಗೆ ಯಾವ್ದು ಅಷ್ಟೊಂದು ಲೈಕ್ ಆಗ್ಲಿಲ್ಲ, ಅಂದ್ರೆ ಚಂದ ಇದೆ ಆದ್ರೆ ಅದು ಸೀರೆಗೆ ಸೂಟ್ ಆಗ್ತದೆ ಅಂತ ನನ್ಗನ್ಸಿಲ್ಲ. ಹಾಗಾಗಿ ಬಿಟ್ ಬಿಟ್ ಬಂದೆ. ಮತ್ತೆ ನಾನ್ ಸೀರೆ ಬೇರೆ ತಗೊಂಡ್ ಹೋಗಿರ್ಲಿಲ್ಲ. ನಾನ್ ಒಂದ್ ಕಲರ್ ತರೋದು, ಮ್ಯಾಚ್ ಆಗದೆ ಇರೋದು ಅವೆಲ್ಲ ಬೇಕಾ ಅಂತ ಬಿಟ್ ಬಿಟ್ ಬಂದೆ. ಹೇಳ್ತಾ ಇದ್ರು ನೀವು ಬೇಕಂದ್ರೆ ತಗೊಂಡ್ ಹೋಗಿ, ಇಲ್ಲ ಅಂತಂದ್ರೆ ರಿಟರ್ನ್ ಕೊಡಿ ಅಂತ. ತುಂಬಾ ಒಳ್ಳೆಯವ್ರು ಇವ್ರು. ನಾನ್ ಯಾವಾಗ್ಲೂನು ಇವ್ರ ಶಾಪಿಗೆ ಬರ್ತೀನಿ, ವಿಡಿಯೋಸ್ ಎಲ್ಲ ನೋಡ್ತಾರೆ, ಹೇಳ್ತಾ ಇರ್ತಾರೆ. ಹ್ಮ್ ನನ್ ಬಗ್ಗೆ ಯಾರೋ ಕೇಳ್ತಾ ಇದ್ರಂತೆ, ಹೇಳ್ತಾ ಇದ್ರು. ಹ್ಮ್ ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ಅಲ್ಲಿಂದ ಮನೆಗ್ ಬಂದೆ. ಕೀನ ಇಲ್ಲೇ ರೂಮಿನ ಕಿಟಕಿನಲ್ಲಿ ಇಟ್ಬಿಟ್ಟು ಹೋಗಿದ್ದೆ, ಆಯಿ ರೂಮ್ ಹತ್ರ. ಹಾಗೆ ಕೀ ತಗೊಂಡು ಬರ್ತಾ ಇದ್ದೀನಿ. ಊಟಕ್ಕೆಲ್ಲ ರೆಡಿ ಇದೆ, ಇನ್ನೇನು ಕೆಲ್ಸ ಇಲ್ಲ ನನ್ಗೆ. ಬ್ಯಾಗಲ್ಲಿರುವಂತಹ ವಸ್ತುಗಳೆಲ್ಲ ತೆಗ್ದಿಡ್ತಾ ಇದ್ದೀನಿ.
ಗಂಟೆ ಒಂದು ಕಾಲು, ಇವಾಗ ತಾನೇ ಮನೆಗೆ ಬಂದ್ವಿ. ಹನ್ನೆರಡುವರೆಗೆ ಹೋಗಿದ್ವಿ, ಒಂದು ಕಾಲಿಗೆಲ್ಲ ಮನೆಯಲ್ಲಿ. ಹೋಗಿದ್ ಕೆಲಸ ಬೇಗನೆ ಆಯ್ತು. ಹಾಗೇನೆ ನಿನ್ನೆ ನಾನು ಹೇಳಿದ್ದೆ ಅಲ್ವಾ, ನಾನೊಂದು ಕುರ್ತಾ ತಗೊಂಡಿದ್ದೆ, ಹಾಗೆ ಆನ್ಲೈನ್ ಅಲ್ಲಿ ಒಂದು ಬೆಡ್ಶೀಟ್ ಅನ್ನ ಆರ್ಡರ್ ಹಾಕಿದ್ದೆ, ಅದು ಕೂಡ ಬಂದಿದೆ ಅಂತ ಎರಡನ್ನೂ ಕೂಡ ತೋರಿಸ್ತೀನಿ. ಬೆಡ್ಶೀಟ್ ಅನ್ನ ನಾನು ಮೀಶೋನಲ್ಲಿ ತಗೊಂಡಿದ್ದು, ಚೆನ್ನಾಗಿದೆ.
ಬೆಡ್ಶೀಟ್ ಬಂದು ಇದು ಓಪನ್ ಮಾಡಿ ನೋಡಿದ್ದಾಗಿದೆ. ನಾನು ಲಾಸ್ಟ್ ಟೈಮ್ ಒಂದ್ ಮೂರ್ ತರಿಸಿದ್ದೆ, ಅದಕ್ಕಿಂತಲೂ ಚೆನ್ನಾಗಿದೆ. ಏನಕ್ಕೆ ಅಂತಂದ್ರೆ ಕಾಟನ್ ಇದು ಬಂದು, ಆವತ್ತು ಅದು ಕಾಟನ್ ಆಗಿರ್ಲಿಲ್ಲ. ಇದಕ್ಕೆ ಎರಡ್ನೂರ ನಲ್ವತ್ತು ರೂಪಾಯಿ ಕೊಟ್ಟಿದ್ದು, ಚೆನ್ನಾಗಿದೆ. ದಿಂಬಿಗೆ ಕವರ್ ಕೂಡ ಬಂದಿದೆ. ಹಾಗೆ ಕಾಟನ್ ಬೆಡ್ಶೀಟ್ ಇದು ಬಂದು ಚೆನ್ನಾಗಿದೆ, ಬೆಡ್ಡಿಗೆ ಹಾಕೋದಕ್ಕೆ ಅಂತ ತರಿಸಿದೀನಿ. ಎಲ್ಲ ಸ್ವಲ್ಪ ಹಳೇದ್ ಹಳೇದಾದಂಗ ಆಗಿತ್ತು, ಹಾಗಾಗಿ ಚೆನ್ನಾಗಿದೆ ಅಲ್ವಾ, ಇಷ್ಟ ಆಯ್ತು. Two forty. ನೀವು ಮತ್ತೆ ಲಿಂಕ್ ಅನ್ನ ಕೇಳ್ತೀರಿ, ನಾನು ಇದರ ಕೋಡ್ ಅನ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಇಲ್ಲ ಅಂತಂದ್ರೆ ಕಾಮೆಂಟ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಇಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಬರ್ದಿರ್ತೀನಿ. ಬೆಡ್ಶೀಟ್ ಚೆನ್ನಾಗಿದೆ, ಇಷ್ಟ ಆಯ್ತು. ಒಂದ್ ಎರಡ್ ಮೂರು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೆ ನಾನು ತುಂಬಾ ದಿನಗಳ ಹಿಂದೆ. ಆಮೇಲೆ ಇದನ್ನ ತರಿಸಿ ನೋಡುವ ಅಂತ ತರಿಸಿದ್ದು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದನ್ನ ನೀರಿಗೆ ಹಾಕಿ ವಾಶ್ ಮಾಡ್ಬೇಕು, ವಾಶ್ ಮಾಡಿದ ಮೇಲೆನೆ ಬೆಡ್ಡಿಗೆ ಹಾಕೋದು. ಇನ್ನ ಖುಷಿ ಸೆಲೆಕ್ಷನ್ ಅಲ್ಲಿ ನಾನು ತಗೊಂಡಂತಹ ಕುರ್ತಾ ಇದು. ಐದ್ನೂರ ಮೂವತ್ತೈದು ರೂಪಾಯಿ ಕುರ್ತಾ ಬೆಲೆ. ಫೋರ್ ಸೆವೆಂಟಿ ಫೋರ್ ಫಿಫ್ಟಿ ರುಪೀಸ್ಗೆ ನನಗೆ ಕೊಟ್ಟಿದ್ದಾರೆ ಇದನ್ನ. ಚೆನ್ನಾಗಿದೆ, ಇದ್ರ ಕಲರ್ ನನ್ಗೆ ತುಂಬಾ ಲೈಕ್ ಆಯ್ತು. ಸದ್ಯಕ್ಕೆ ನನ್ನ ಹತ್ರ ಈ ಕಲರ್ ಇರ್ಲಿಲ್ಲ, ಹಾಗಾಗಿ ಇದನ್ನ ತಗೊಂಡಿದ್ದು. ಸದ್ಯಕ್ಕೆ ಈ ಕಲರ್ ಕುರ್ತಾ ನನ್ನ ಗೋದ್ರೇಜ್ ಕಪಾಟಲ್ಲಿ ಇಲ್ಲ. ಈ ತರ ಇವಾಗೆಲ್ಲ ಬಂದಿದೆ ಅಲ್ವಾ ನಯಾರ ಕಟ್ ಅಂತ, ಆ ಕಟ್ ಕುರ್ತಾ ಇದು. ಆಲಿಯಾ ಕಟ್ ಅಂತಂದ್ರೆ ಇಲ್ಲಿ ಈ ತರ ಬರುತ್ತೆ. ಒಂದು ಕುರ್ತಾ ನಾನು ತೋರಿಸಿದ್ದೆ ಅಲ್ವಾ ನಿಮ್ಗೆ, ಅವರು ನನ್ಗೆ ಫ್ರೀ ಕೊಟ್ಟಿತ್ತು ಖುಷಿ ಸೆಲೆಕ್ಷನ್ ಅವರು ವಿಡಿಯೋ ಮಾಡಿದಾಗ. ಅದು ಬಂದು ಆಲಿಯಾ ಕಟ್ ಕುರ್ತಾ, ಇದು ಬಂದು ನಯಾರ ಕಟ್ ಕುರ್ತಾ. ಚೆನ್ನಾಗಿದೆ ನಯಾರ ಕಟ್ ಕುರ್ತಾ, ನೋಡ್ತಾ ಇರ್ಬೋದು. ಹಾಗೇನೆ ಫುಲ್ ಎಂಬ್ರಾಯ್ಡರಿ ಇದೆ ಕುರ್ತಾಗೆ, ಎಲ್ಲೂನು ಪ್ರಿಂಟ್ ಇಲ್ಲ. ನಾನು ಸಾಮಾನ್ಯವಾಗಿ ಪ್ರಿಂಟೆಡ್ ಬಟ್ಟೆಗಳನ್ನ ತಗೊಳ್ಳೋದಿಲ್ಲ. ನೀವು ರೀಸನ್ ಕೇಳ್ಬಹುದು, ವಾಶ್ ಮಾಡ್ತಾ ಮಾಡ್ತಾ ಸ್ವಲ್ಪ ದಿನಕ್ಕೇನೆ ಅದ್ರ ಮೇಲ್ಗಡೆ ಇರುವಂತಹ ಪ್ರಿಂಟ್ ಎಲ್ಲ ಹೋಗ್ತದಲ್ವಾ, ಆವಾಗ ಸ್ವಲ್ಪ ಹಳೇದಾಯ್ತು ಅನ್ನೋ ತರ ಫೀಲ್ ಕೊಡ್ತದೆ. ಒಂದೇ ಸಿಂಪಲ್ ತಗೊಂಡ್ಬಿಡ್ತೀನಿ, ಇಲ್ಲ ಅಂತಂದ್ರೆ ಎಂಬ್ರಾಯ್ಡರಿ ಇರುವಂತಹ ಕುರ್ತಾ ತಗೊಳ್ತೀನಿ. ಇದಕ್ಕೆ ಎಂಬ್ರಾಯ್ಡರಿ ಮೇಲ್ಗಡೆ ಇದು ಚಿಕ್ಕ ಚಿಕ್ಕ ಏನ್ ಹೇಳ್ತಾರೆ ಪೇಪರ್ ತರ ಮಿರರ್ ಬರ್ತದೆ ನೋಡಿ, ಅದನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ, ನನ್ಗೆ ತುಂಬಾ ಲೈಕ್ ಆಯ್ತು. ಟೈ ಮಾಡೋದಕ್ಕೆ ಹಿಂದ್ಗಡೆ ದಾರ ಕೂಡ ಕೊಟ್ಟಿದ್ದಾರೆ, ಆದ್ರೆ ಈ ದಾರ ತುಂಬಾ ಚಿಕ್ಕದು, ಇದನ್ನ ಕಟ್ಟೋದಕ್ ಬರೋದಿಲ್ಲ. ಇದನ್ನ ರಿಮೂವ್ ಮಾಡಿಸ್ತೀನಿ. ರಿಮೂವ್ ಮಾಡ್ಸೋದಕ್ ಬರ್ತದ?
ರಿಮೂವ್ ಮಾಡೋದು ಬೇಡ, ಇರಲಿ, ಏನಾಗ್ತದೆ?
ಇಷ್ಟೇ ಚಿಕ್ಕದು ರೀ, ಎಲ್ಲಿ ಕಟ್ಟೋದಕ್ ಬರ್ತದೆ?
ಏನಾಗೋದಿಲ್ಲ, ಸ್ಟೈಲ್ ಅದು.
ಹಾ, ಚಿಕ್ಕದಲ್ವಾ ಇದು? ಹ್ಮ್ ಸ್ಟೈಲಾ ಹಿಂಗೆ ಬಿಡ್ಬೇಕಾ ಇದನ್ನ?
ಹ್ಞೂ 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 ಹ್ಞೂ.
ನಿಮ್ಗೆ ಇಷ್ಟ ಆಯ್ತಾ ರೀ? ಹ್ಮ್ ನಾನು ಇನ್ನ ಒಂದ್ ಕುರ್ತಾ ತಗೊಳ್ಬೇಕಂತ ಹೋಗಿದ್ದಾಗಿತ್ತು, ಎರಡು ತಗೊಳ್ಬೇಕಂತ ಆಸೆಯಿಂದ ಹೋಗಿದ್ದೆ. ಆದ್ರೆ ಮತ್ತೆ ಯಾವ್ದು ಅಷ್ಟೊಂದು ಸೆಲೆಕ್ಟ್ ಆಗ್ಲಿಲ್ಲ. ಇದು ನೋಡಿ ನನ್ಗೆ ಹಾಗ ಅನ್ಸ್ತೋ ಏನೋ ಗೊತ್ತಿಲ್ಲ. ಇದ್ರಲ್ಲಿ ಮೂರೇ ಕಲರ್ ಇತ್ತು, ಇದು ಒಂದು ಪರ್ಪಲ್ ಒಂದು, ಬ್ಲ್ಯಾಕ್ ಒಂದು. ಬ್ಲ್ಯಾಕ್ ಇಲ್ಲಿ ಹಾಕೋದಕ್ ಬಿಡೋದಿಲ್ಲ ಬಟ್ಟೆನ, ಅಂದ್ರೆ ಏನೋ ಗೊತ್ತಿಲ್ಲ. ಇಲ್ಲಿ ಇವ್ರು ಯಾರು ಅಷ್ಟೊಂದು ಇಷ್ಟ ಪಡೋದಿಲ್ಲ, ಬ್ಲ್ಯಾಕ್ ಡ್ರೆಸ್ ಎಲ್ಲ ಹಾಕೊಳ್ಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ತಗೊಳ್ಳಿಲ್ಲ. ಇದ್ರಲ್ಲಿ ಪರ್ಪಲ್ ಇತ್ತು, ಅದು ತುಂಬಾ ಡಿಮ್ ಆಗಿತ್ತು.
ಇವಿಷ್ಟು ಕಾಟನ್ ಮೆಟೀರಿಯಲ್. ಬಟ್ಟೆ ತುಂಬಾ ಚೆನ್ನಾಗಿದೆ, ಕಲರು ಕೂಡ ಇಷ್ಟ ಆಯ್ತು. ನಿಮ್ಗೆ ಇಷ್ಟ ಆಯ್ತಾ ನನ್ನ ಕುರ್ತಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಹೊಸ ವರ್ಷದ ಮೊದಲನೇ ಗಿಫ್ಟ್ ನಮ್ಮ ಮನೆಯವ್ರ ಕಡೆಯಿಂದ ನನಗೆ ಸಿಕ್ಕಿರೋದು. Thank you so much.
ಹ್ಮ್
ಕೆಲವೊಂದ್ ಸಾರಿ ಹೇಳ್ತಾರೆ ನಮ್ಮ ಮನೆಯವ್ರು, ನೀನು ಇರೋದೇ ಖರ್ಚು ಮಾಡಿಸೋದಕ್ಕೆ. ವರ್ಷದ ಮೊದಲನೇ ಡ್ರೆಸ್ ರೀ ನಂದಿದು ಅಲ್ಲ, ಶಾಪಿಂಗ್ ಚೆನ್ನಾಗಿದೆ.
ಹ್ಮ್
ಇವ್ರೇನು ತಗೊಳ್ಳಿಲ್ಲ, ಅವ್ರಿಗೆ ತಗೊಂಡಿದ್ದೇ ಇದೆ ಪ್ಯಾಂಟ್ ಶರ್ಟ್ ಎಲ್ಲಾನು, ಹಾಗಾಗಿ ತಗೊಳ್ಳಿಲ್ಲ. ಇನ್ನ ಅವರ ದೊಡ್ಡಮ್ಮನ ಮಗನ ಮದ್ವೆ ಬರ್ತದೆ, ಲೇಟ್ ಇದೆ, ಒಂದು ಟೂ ಮಂತ್ಸ್ ಆವಾಗ ತಗೊಂಡ್ರೆ ಆಯ್ತು ಅಲ್ವಾ ರೀ.
ಹ್ಮ್
ಎಲ್ಲ ಒಂದೊಂದ್ ಸಾರಿ ಶರ್ಟ್ ಅನ್ನು ಹಾಕಿಟ್ಟಿದ್ದಾರೆ ಗೋದ್ರೇಜ್ ಕಪಾಟಲ್ಲಿ ತುಂಬಾ ಇದೆ, ಹಾಗಾಗಿ ಮತ್ತೆ ತಗೊಳ್ಳೋದಕ್ಕೆ ಹೋಗ್ಲಿಲ್ಲ. ಅಕ್ಕ ಕೇಳ್ತಾ ಇದ್ರು ಬೆಡ್ಶೀಟ್ ಚೆನ್ನಾಗಿದ್ಯಾ ವಿದ್ಯಾ ಅಂತ. ಅಕ್ಕಂಗೆ ತೋರ್ಸ್ಬಿಟ್ಟು ಬರ್ತೀನಿ ಬೆಡ್ಶೀಟ್ ಅನ್ನ. ಹಾಗೆ ಊಟ ಮಾಡ್ಬೇಕು. ಊಟಕ್ಕೆ ಇವತ್ತು ಒಣ ಮೀನ್ ಸಾಂಬಾರ್ ಮಾಡಿದೀನಿ, ಒಣ ಬಂಗಡೆ ಸಾರು. ಬುಧವಾರ ಆದ್ರಿಂದ ನಾವು ನಾನ್ ವೆಜ್ ಅನ್ನ ತಿಂತೀವಿ ಅಲ್ವಾ, ಹಾಗಾಗಿ ಮತ್ತೆ ಮೊಟ್ಟೆ ಏನ್ ತರೋದಕ್ಕೆ ಹೋಗ್ಲಿಲ್ಲ. ಸಂಜೆ ತುಂಬಾ ದಿನಗಳಾಯ್ತು ಮೊಟ್ಟೆ ತಂದು ಆಮ್ಲೆಟ್ ಅಥವಾ ಬೇಯಿಸಿದ್ರೆ ಆಯ್ತು.
ಅಕ್ಕಗೆ ಬೆಡ್ಶೀಟ್ ಅನ್ನ ತೋರ್ಸ್ಬಿಟ್ ಬರೋಣ ಅಂತ ಹೊರಟಿದೀನಿ. ನಿನ್ನೆ ಕೇಳ್ತಾ ಇದ್ರು, ನಾವು ಹೊರಗಡೆ ಹೋದಾಗ ಬಾವ ಅವರ ಶಾಪ್ ಅಲ್ಲಿ ಕೊಟ್ಬಿಟ್ಟು ಹೋಗಿದ್ರಂತೆ ಪಾರ್ಸೆಲ್ ಅನ್ನ. ಹಾಗಾಗಿ ಅಕ್ಕ ಕೇಳ್ತಾ ಇದ್ರು ಏನ್ ಬಂದಿತ್ತು ಅಂತ. ನಾನು ಹೇಳಿದ್ದೆ ಬೆಡ್ಶೀಟು ನಾನು ಓಪನ್ ಮಾಡಿಲ್ಲ, ಓಪನ್ ಮಾಡಿದ ತಕ್ಷಣ ತೋರಿಸ್ತೀನಿ ಅಂತ ಹೇಳಿದ್ದೆ. ಹಾಗೆ ತೋರಿಸಿ ಕೂಡ ಬಂದೆ, ಚೆನ್ನಾಗಿದೆ ಅಂತ ಹೇಳಿದ್ರು.
ವಾವ್ ರೀ, ಲೋಟ ಯಾರು ಕೊಟ್ರು?
ಹ್ಮ್ ಲೋಟ ನೀನು ಚಾ ಕುಡುಕ್ತಾನೆ.
ಅಲ್ಲ ರೀ, ಟೀ ಪೌಡರ್ ಬಂತ ಕೆಟಿ ಸ್ಪೆಷಲ್ಗೆ ಫ್ರೀ ಲೋಟ.
ಹಾಂ ಹ್ಞೂ ಹಾಂ, ಅದರೊಟ್ಟಿಗೆ ಫ್ರೀ.
ನೀವು ಇನ್ನೂ ಒಂದು ಕೆಟಿ ಸ್ಪೆಷಲ್ ತಗೊಳ್ಬೇಕಿತ್ತು ತಾನೆ? ಹ್ಮ್ ಇನ್ನೂ ಒಂದು ಕೆಟಿ ಸ್ಪೆಷಲ್ ತಗೊಳ್ಬೇಕಾಗಿತ್ತು, ಇನ್ನೂ ಒಂದು ಲೋಟ ಸಿಕ್ತಿತ್ತಲ್ಲ ನಮಗೆ. ಸಖತ್ತಾದ ಲೋಟ, ಇನ್ನೂ ಒಂದು ತಗೊಳ್ಬೇಕಾಗಿತ್ತು. ನೆಕ್ಸ್ಟ್ ಮಂತ್ವರೆಗೂ ಈ ಆಫರ್ ಮುಗ್ದು ಹೋಗ್ಬಿಟ್ರೆ ಅಲ್ಲ.
ಹ್ಞೂ
ಇಷ್ಟು ದಿನ ಪೆನ್ ಕೊಡ್ತಾ ಇದ್ರು ಕೆಟಿ ಸ್ಪೆಷಲ್ ಟೀ ಪೌಡ್ರಿಗೆ, ಇವಾಗ ನೋಡಿದ್ರೆ ಲೋಟ.
ಹ್ಞೂ ಇವಾಗ ಲೋಟ. ಟೀ ಕೊಡು, ಟೀ.
ಗಟ್ಟಿ ಅದೇ ರೀ, ಗಟ್ಟಿ ಅದೇ ಲೋಟ.
ಹ್ಞೂ, ಗಟ್ಟಿ ಮಾಡು.
ಇನ್ನ ಒಂದ್ ತಗೊಂಡ್ರೆ ಎರಡು ಲೋಟ ಸಿಕ್ತಿತ್ತಲ್ಲ, ಸೂಪರ್ ಅದು.
ಹ್ಞೂ.
ನಮ್ಮ ಮನೆಯವರು ಇನ್ನ ಒಂದು ಟೀ ಪೌಡರ್ ಅನ್ನ ತರ್ತೀನಿ ಅಂತ ಹೇಳಿದ್ದಾರೆ. ಹ್ಮ್, ನೋಡೋಣ, ನಾಳೆ ತರಬಹುದು. ಹ್ಮ್ ಏನಾದ್ರೂ ಒಂದು ಚಿಕ್ಕ ಪುಟ್ಟ ವಸ್ತು ಮನೆಗ್ ಬಂದ್ರೆ ಎಷ್ಟು ಖುಷಿ ಅಲ್ವಾ? ಒಂದು ಲೋಟ ಆಗಿರ್ಬೋದು, ಒಂದು ಸ್ಪೂನ್ ಆಗಿರ್ಬೋದು, ನನಗ್ ತುಂಬಾ ಖುಷಿ. ಹ್ಮ್ ಹಾಗೆ ಟೀ ಮಾಡೋದಕ್ಕೆ ಅಂತ ನಾನು ಹೊರಟೆ. ಟೀ ಎಲ್ಲ ಮಾಡ್ಕೊಂಡು ಬಂದೆ ಕೂಡ. ಹ್ಮ್, ಸ್ವಲ್ಪ ಸ್ನಾಕ್ಸ್ ಜೊತೆ ಟೀ. ನನ್ಗೆ ಟೀ ಜೊತೆ ಸ್ನಾಕ್ಸ್ ಅಂತೂ ಬೇಕೇ ಬೇಕು ಸ್ವಲ್ಪ. ಹ್ಮ್ ಅದೇನೋ ಒಂಥರ ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಎಲ್ಲಾ ದಿನನೂ ಮನೆಯಲ್ಲಿ ಇರತ್ತೆ ತಿಂತೀನಿ ಅಂತಲ್ಲ, ಇದ್ದಾಗ ತಿನ್ನೋದಷ್ಟೇನೆ. ನನ್ ಮಗ ಬರ್ತಾ ಇದ್ದಾನೆ.
ಎಂತ ಐತಿ ಕಂದ? ಕಾಲ್ ಚಪ್ಕಂದಿ ಡ್ಯಾನ್ಸ್ ಮಾಡು. ಇಲ್ವಾ ಮಗ, ಒಂದು ಡ್ಯಾನ್ಸ್ ಮಾಡು. ಹಾ ಮಾಡು. ಹಾ ಹಿಂಗೆ. ಹಾ ಹಾ ಈಗ ಮಾಡು. ಹಾ ಹಾ ಕಡೆಗೆ ನಮ್ಮಮ್ಮ ಮಾಡು.
ನಮ್ಮನೆಯವರು ಟೀ ಕುಡ್ದು ಹೊರಟ್ರು. ಪಪ್ಪು ಹತ್ರ ಕೇಳ್ದೆ, ಮಗ್ನೆ ಏನಾದ್ರೂ ಸ್ನ್ಯಾಕ್ಸ್ ತಿಂತೀಯಾ ಅಂತ. ಇಲ್ಲ ಚಿಕ್ಕಮ್ಮ ಅಂತ ಹೇಳ್ದ. ಕೇಳೋದೇನಂತಂದ್ರೆ ಏನಾದ್ರೂ ಜ್ಯೂಸ್ಗಳನ್ನ ಕೇಳ್ತಾನೆ. ಇವತ್ತು ಕೆಳಗಡೆ ಕುಡ್ಕೊಂಡ್ ಬಂದಿದ್ನಂತೆ, ಆದ್ರೂನು ಕೂಡ ಕೇಳ್ದ, ಚಾಕ್ಲೇಟ್ ಮಿಲ್ಕ್ ಶೇಕ್ ಅನ್ನ ತಂದಿದ್ದೀರಾ ಚಿಕ್ಕಮ್ಮ ಅಂತ. ಇಲ್ಲ ಮಗ್ನೆ, ಡೇರಿ ಮಿಲ್ಕ್ ಇದೆ ಕೊಡ್ಲಾ ಅಂತ ಕೇಳ್ದೆ. ಇಲ್ಲ ಬೇಡ, ನಾಳೆ ತಿಂತೀನಿ ಅಂತ ಹೇಳ್ದ. ಇವಾಗ ಇಬ್ರುನು ಸೇರಿ ಪೇಪರ್ ಕಟಿಂಗ್ ಮಾಡಿ ಅಂಟಿಸ್ತಾ ಇದೀವಿ. ನಮ್ಮಿಬ್ರಿಗೂನು ಡೈಲಿ ಇದು ಒಂದ್ ಕೆಲ್ಸ, ಸಂಜೆ ಒಂದು ಹತ್ತರಿಂದ ಹದಿನೈದು ನಿಮಿಷ. ಹಾಗೆ ತುಂಬಾ ಹೊತ್ತು ಆಟ ಆಡ್ತಾ ಇದ್ದ ಮೇಲ್ಗಡೆ. ಹಾಗೆ ಕೆಳಗಡೆ ಹೋಗ್ತೀನಿ ಚಿಕ್ಕಮ್ಮ, ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ದ. ಕತ್ಲಾಗ್ತಾ ಇತ್ತು, ನಾನ್ ಲೈಟ್ ಆನ್ ಮಾಡೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ. ಬರ್ತಾ ಇರ್ತಾನೆ, ನಾನು ಒಮ್ಮೆ ಒಂದ್ ಕ್ಲಿಪ್ಪಿಂಗ್ ತಗೊಳ್ತೀನಿ ಅಷ್ಟೇನೆ. ಬಂದಾಗೆಲ್ಲ ವಿಡಿಯೋ ಮಾಡ್ಕೊಂಡ್ರುನು ಬೈತಾನೆ, ಏನ್ ಚಿಕ್ಕಮ್ಮ ನೀನು ಯಾವಾಗ್ಲೂ ವಿಡಿಯೋ ಮಾಡ್ತಿರ್ತೀಯ ಅಂತ. ಹಾಗಾಗಿ ಹ್ಮ್ ಒಮ್ಮೆ ಅಂತ ಅಲ್ಲ, ಸಂಜೆ ಆಗಿದ ನಂತರ ಒಂದ್ ಎರಡ್ ಮೂರ್ ಬಾರಿ ಆದ್ರೂನು ಬಂದ್ ಹೋಗ್ತಾನೆ. ಬೆಳಿಗ್ಗೆ ಅವನಿಗೆ ಬರೋದಕ್ ಟೈಮ್ ಸಿಗೋದಿಲ್ಲ. ಹಾಗಾಗಿ ನಾನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡ್ತಾ ಕೂತಿದ್ದೆ. ನನ್ಗೆ ತುಂಬಾ ಇಷ್ಟ ಉಮಾಶ್ರೀ ಅಮ್ಮನ ಆಕ್ಟಿಂಗ್ ಇದ್ರಲ್ಲಿ. ಹಾಗಾಗಿ ನಾನು ಇದೊಂದ್ ಧಾರಾವಾಹಿ ನೋಡ್ತೀನಿ. ಹ್ಮ್ ಎಲ್ಲಾ ದಿನಾನೂ ನೋಡ್ತೀನಿ ಅಂತಲ್ಲ, ವಾರದಲ್ಲಿ ಒಂದ್ ಎರಡ್ ದಿನನಾದ್ರೂನು ನೋಡ್ತೀನಿ. ಹಾಗೆ ರಾತ್ರಿ ಊಟಕ್ಕೆ ಮೊಟ್ಟೆನ ತವಾ ಮೇಲೆ ಒಡ್ದು ಹಾಕ್ಬಿಟ್ಟು ಉಪ್ಪು ಮತ್ತೆ ಖಾರ ಪೌಡರ್ ಹಾಕ್ತಾ ಇದ್ದೀನಿ. ಮೊದ್ಲಿಗೆ ತವಾಗೆ ಸ್ವಲ್ಪ ಎಣ್ಣೆ ಹಾಕೊಳ್ಬೇಕು. ಹಾಗೆ ಮೊಟ್ಟೆನ ಒಡ್ದು ಹಾಕ್ಬಿಟ್ಟು ಉಪ್ಪು ಮತ್ತೆ ಖಾರ ಪೌಡರ್ ಅನ್ನ ಮಿಕ್ಸ್ ಮಾಡಿ ಹಾಕಿದ್ರೆ ಆಯ್ತು ಲೈಟ್ ಆಗಿ. ಇಲ್ಲ ಅಂತಂದ್ರೆ ಪೆಪ್ಪರ್ ಪೌಡರ್ ಕೂಡ ಹಾಕೊಳ್ಬಹುದು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಯಾವಾಗ್ಲೂನು ಆಮ್ಲೆಟು ಬೇಯಿಸಿದ ಮೊಟ್ಟೆ ಎಲ್ಲ ತಿಂದು ಬೇಜಾರಂತ ಅನ್ಸ್ದಾಗ ಈ ತರ ಮಾಡ್ಕೊಂಡು ತಿನ್ಬೋದು. ನಮ್ಮನೆಯವರಿಗೆ ಈ ಯೆಲ್ಲೋ ಕಲರ್ ಇರತ್ತಲ್ವಾ, ಅದನ್ನ ಸ್ವಲ್ಪ ಹರಡ್ಬೇಕು ಈ ತರ. ಹಾಗೆ ಇದ್ರೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಪ್ರೆಡ್ ಮಾಡ್ಬಿಟ್ಟು ಉಪ್ಪು ಖಾರ ಪೌಡರ್ ಹಾಕ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ. ಕೆಲವರು ಹಾಫ್ ಕುಕ್ ಮಾಡ್ತಾರೆ, ನಾನು ಫುಲ್ ಕುಕ್ ಮಾಡ್ತೀನಿ. ಇನ್ನ ನಾನು ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.